ಯೋಚಿಸ್ಬೇಡಿ, ನಿಮ್ಮ ಕನಸು ಯಾಕೆ ಈಡೇರಲ್ಲ ಅಂತ. ಧೈರ್ಯ ಇರೋರ ಸಂಕಲ್ಪ ಯಾವತ್ತೂ ಅರ್ಧ ಆಗಲ್ಲ ನೋಡಿ. ಯಾರ ಕರ್ಮ ಚೆನ್ನಾಗಿರುತ್ತೋ ಅವರ ಜೀವನದಲ್ಲಿ ಕತ್ಲೇ ಇರಲ್ಲ ಅಂತಾರೆ. ಸಿಂಹರಾಶಿಯವರಿಗೆ ನಮಸ್ಕಾರ. ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಆ ಈ ತಿಂಗಳು ನಿಮ್ಗಾಗಿ ಏನೋ ವಿಶೇಷ ತರ್ತಿದೆ. ಕೆಲವು ಬದಲಾವಣೆಗಳು, ಕೆಲವು ಅವಕಾಶಗಳು, ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಹೌದು, ಖಂಡಿತ. ಈ ತಿಂಗಳ ಗ್ರಹಸ್ಥಿತಿ ಇದೆಯಲ್ಲ, ಅದು ಸ್ವಲ್ಪ ಕುತೂಹಲಕಾರಿಯಾಗಿದೆ. ನಿಮ್ಮ ರಾಶ್ಯಾಧಿಪತಿ ಸೂರ್ಯ ನೋಡಿ, ಜುಲೈ ಹದಿನಾರರ ತನಕ ಲಾಭಸ್ಥಾನ ಅಂದ್ರೆ ಹನ್ನೊಂದನೇ ಮನೆಯಲ್ಲಿ ಗುರುವಿನ ಜೊತೆ ಇರ್ತಾರೆ. ಇದು ತುಂಬಾ ಪಾಸಿಟಿವ್ ಸ್ಟಾರ್ಟ್.
ಹ್ಮ್, ಒಳ್ಳೆ ಆರಂಭ ಅನ್ರಿ.
ಹೌದು, ಆದರೆ ಆಮೇಲೆ ಹದಿನಾರರ ನಂತರ ವ್ಯಯಸ್ಥಾನ ಅಂದ್ರೆ ಹನ್ನೆರಡನೇ ಮನೆಗೆ ಹೋಗ್ತಾರೆ. ಇದ್ರ ಜೊತೆಗೆ ಲಗ್ನದಲ್ಲೇ ಅಂದ್ರೆ ನಿಮ್ಮ ರಾಶಿಯಲ್ಲೇ ಮಂಗಳ ಮತ್ತು ಕೇತು ಒಟ್ಟಿಗೆ ಇದ್ದಾರೆ.
ಓ, ಲಗ್ನದಲ್ಲೇ ಮಂಗಳ ಕೇತು ಅಂದ್ರೆ ಸ್ವಲ್ಪ ಅಗ್ರೆಷನ್, ಸ್ವಲ್ಪ ಗೊಂದಲ ಇರುತ್ತಾ?
ಹಾ, ಸ್ವಲ್ಪ ಇರ್ಬೋದು. ಮತ್ತೆ ನೋಡಿ, ಏಳನೇ ಮನೆಯಲ್ಲಿ ರಾಹು, ಎಂಟರಲ್ಲಿ ಶನಿ. ಅಂದ್ರೆ ಶನಿ ಧಯ್ಯ ಕೂಡ ನಡೀತಾ ಇದೆ. ಈ ಶನಿ ಧಯ್ಯ ಅಂದ್ರೆ ಸ್ವಲ್ಪ ಅನಿರೀಕ್ಷಿತ ಸವಾಲುಗಳು, ಕೆಲಸಗಳಲ್ಲಿ ಸ್ವಲ್ಪ ತಡ ಆಗೋದು, ಹಾ ಇದೆಲ್ಲ ಆಗ್ಬೋದು.
ಹಾಗಾದ್ರೆ ಈ ಗ್ರಹಗಳ ಸ್ಥಿತಿ, ಮುಖ್ಯವಾಗಿ ಸೂರ್ಯನ ಬದಲಾವಣೆ, ಆಮೇಲೆ ಈ ಶನಿ ಧೈರ್ಯ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಸ್ವಲ್ಪ ಹೇಳಿ.
ಖಂಡಿತ. ಜುಲೈ ಹದಿನಾರರ ತನಕ ಆರೋಗ್ಯ ಸಾಮಾನ್ಯವಾಗಿ ಓಕೆ ಇರುತ್ತೆ. ಅಂದ್ರೆ ಸೂರ್ಯ ಲಾಭಸ್ಥಾನದಲ್ಲಿರೋದ್ರಿಂದ ಅಷ್ಟೇನು ಸಮಸ್ಯೆ ಇರಲ್ಲ. ಆದ್ರೆ ಸೂರ್ಯ ಹನ್ನೆರಡನೇ ಮನೆಗೆ ಹೋದ ಮೇಲೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು.
ಹೇಗೆ? ಯಾವ ತರಹ?
ಅಂದ್ರೆ ರೋಗ ನಿರೋಧಕ ಶಕ್ತಿ ಇದೆಯಲ್ಲ, ಅದು ಸ್ವಲ್ಪ ಕಡಿಮೆ ಆಗಬಹುದು. ವಿಶೇಷವಾಗಿ ತಿಂಗಳ ಎರಡನೇ ಭಾಗದಲ್ಲಿ, ಅಂದ್ರೆ ಜುಲೈ ಹದಿನಾರರಿಂದ ಇಪ್ಪತ್ತೈದರ ಮಧ್ಯ ಎಲ್ಲಾದ್ರೂ ಹೊರಗಡೆ ಹೋದ್ರೆ ಅಥವಾ ಮನೆಯಲ್ಲೇ ಇದ್ರೂ ಅಲರ್ಜಿ, ಏನಾದ್ರೂ ಇನ್ಫೆಕ್ಷನ್, ಶೀತ, ಜ್ವರ, ಹೊಟ್ಟೆ ಸಮಸ್ಯೆಗಳು ಇದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ.
ಸರಿ, ಆರೋಗ್ಯದ ಬಗ್ಗೆ ಗಮನ ಇಟ್ಕೋಬೇಕು. ಇನ್ನು ಶಿಕ್ಷಣ ಅಥವಾ ಏನಾದ್ರೂ ಮುಖ್ಯ ನಿರ್ಧಾರ ತಗೋಬೇಕು ಅನ್ನೋರ್ಗೆ ಈ ತಿಂಗಳು ಹೆಂಗೆ? ಗುರುಬಲ ಚೆನ್ನಾಗಿದೆ ಅಂದ್ರಲ್ಲ ಮೊದಲು.
ಹೌದು ಹೌದು, ಖಂಡಿತವಾಗಿಯೂ. ಐದನೇ ಮನೆಯ ಅಧಿಪತಿ ಗುರು ಲಾಭಸ್ಥಾನದಿಂದ ನೇರವಾಗಿ ಐದನೇ ಮನೆ ನೋಡ್ತಿದ್ದಾರೆ. ಇದು ತುಂಬಾ ಒಳ್ಳೆಯದು. ಬಹಳ ದಿನದಿಂದ ಪೆಂಡಿಂಗ್ ಇದ್ದ ನಿರ್ಧಾರಗಳು, ಅಂದ್ರೆ ಗೌರ್ಮೆಂಟ್ ಎಕ್ಸಾಮ್ ಪ್ರಿಪ್ರೇಷನ್ ಶುರು ಮಾಡೋದು ಅಥವಾ ಯಾವುದಾದ್ರೂ ಕೋರ್ಸ್ಗೆ ಸೇರೋದು, ಇದಕ್ಕೆಲ್ಲ ಇದು ಬೆಸ್ಟ್ ಟೈಮ್.
ಹಾ ಹಾ.
ಆದರೆ ಶನಿ ದೃಷ್ಟಿ ಕೂಡ ಇರೋದ್ರಿಂದ ಕೆಲವೊಮ್ಮೆ ಸಣ್ಣ ಪುಟ್ಟ ಅಡೆತಡೆಗಳು, ಸ್ವಲ್ಪ ಕನ್ಫ್ಯೂಷನ್ ಬರ್ಬೋದು. ಆದರೆ ಗುರುಬಲ ಜಾಸ್ತಿ ಇರೋದ್ರಿಂದ ಕೊನೆಗೆ ಎಲ್ಲವೂ ಪಾಸಿಟಿವ್ ಆಗಿ ಇರುತ್ತೆ.
ಪ್ರೇಮ ಸಂಬಂಧಗಳ ಕಥೆಯೇನು? ಅಲ್ಲೂ ಏನಾದ್ರೂ ಟ್ವಿಸ್ಟ್ ಇದೆಯಾ?
ಆ ಇಲ್ಲೂ ಎರಡು ಫೇಸ್ ಇದೆ ನೋಡಿ. ಜುಲೈ ಹದಿನಾಲ್ಕಕ್ಕೂ ಮುಂಚೆ ಗುರು ಸೂರ್ಯ ಹನ್ನೊಂದನೇ ಮನೆಯಲ್ಲಿ ಜೀವಾತ್ಮ ಯೋಗ ಮಾಡ್ತಾರೆ. ಅಂದ್ರೆ ಇದು ಪ್ರೀತಿ ಪ್ರೇಮಕ್ಕೆ, ಸಂಬಂಧ ಗಟ್ಟಿಯಾಗೋಕೆ ತುಂಬಾ ಒಳ್ಳೆ ಟೈಮ್. ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗುತ್ತೆ.
ಸರಿ.
ಆದರೆ ಜುಲೈ ಹದಿನಾರರ ನಂತರ ಸೂರ್ಯ ಹನ್ನೆರಡಕ್ಕೆ ಹೋಗೋದ್ರಿಂದ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಕಮ್ಯುನಿಕೇಷನ್ ಗ್ಯಾಪ್ ಆಗೋ ಚಾನ್ಸ್ ಇದೆ. ಜೊತೆಗೆ ಲಗ್ನದಲ್ಲಿ ಮಂಗಳ ಬೇರೆ ಇದ್ದಾನೆ, ಹಾಗಾಗಿ ಕೋಪ ಜಾಸ್ತಿ ಆಗ್ಬೋದು. ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಮುಖ್ಯ.
ಆರ್ದು ಕೋಪ ಕಂಟ್ರೋಲ್ ಮಾಡ್ಕೋಬೇಕು. ಇನ್ನು ಮದುವೆ ಆಗಿರೋರ್ ಜೀವನ, ಅಲ್ಲಿ ಸ್ವಲ್ಪ ಸವಾಲುಗಳು ಕಾಣಿಸ್ತಾ ಇದ್ಯಾ? ರಾಹು ಏಳ್ರಲ್ಲಿ, ಶನಿ ಎಂಟ್ರಲ್ಲಿ, ಇದು ಸ್ವಲ್ಪ ಕಷ್ಟನಾ?
ಹೌದು, ಇದು ಸ್ವಲ್ಪ ಹುಷಾರಾಗಿರಬೇಕಾದ ಸಮಯ ಅಂತಲೇ ಹೇಳ್ಬೋದು. ಏಳನೇ ಮನೆಯಲ್ಲಿ ರಾಹು ಮತ್ತೆ ಏಳನೇ ಅಧಿಪತಿ ಶನಿ ಎಂಟರಲ್ಲಿ. ಇದು ವೈವಾಹಿಕ ಜೀವನದಲ್ಲಿ ಆಮೇಲೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ನಲ್ಲೂ ಕೆಲವು ಸವಾಲು ತರಬೋದು.
ಯಾವ ತರಹದ ಸವಾಲುಗಳು?
ಅಂದ್ರೆ ಸಂಗಾತಿಯ ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗೋದು, ವಾದವಿವಾದಗಳು ಜಾಸ್ತಿ ಆಗೋದು, ಸಣ್ಣ ಸಣ್ಣ ವಿಷಯಕ್ಕೂ ಸಂಗಾತಿ ಬೇಜಾರು ಮಾಡ್ಕೊಳ್ಳೋದು ಅಥವಾ ಅವರ ಮೂಡ್ ಸ್ವಿಂಗ್ಸ್, ಇದೆಲ್ಲ ಕಾಣಿಸ್ಬೋದು. ಕುರುಡಾಗಿ ನಂಬೋ ಬದಲು ಸ್ವಲ್ಪ ತಾಳ್ಮೆ, ಮಾತುಕತೆ ಮುಖ್ಯ ಆಗತ್ತೆ. ಪಾರ್ಟ್ನರ್ಶಿಪ್ನಲ್ಲೂ ಅಷ್ಟೇ ಕೇರ್ಫುಲ್ ಆಗಿರಬೇಕು.
ಓಕೆ, ಇಷ್ಟೆಲ್ಲ ಸವಾಲುಗಳ ಮಧ್ಯೆ ಅದೃಷ್ಟ, ಆಮೇಲೆ ಕೆರಿಯರ್, ಈ ವಿಷಯದಲ್ಲಿ ಏನಾದರೂ ಗುಡ್ ನ್ಯೂಸ್ ಇದೆಯಾ?
ಹಾ, ಖಂಡಿತ ಇದೆ. ಅದೃಷ್ಟದ ವಿಷಯದಲ್ಲಿ ನೋಡಿ, ಭಾಗ್ಯಾಧಿಪತಿ ಮಂಗಳ ಲಗ್ನದಲ್ಲೇ ಇರೋದು ಅಂದ್ರೆ ನಿಮ್ಮ ಪ್ರಯತ್ನಗಳಿಗೆ ಲಕ್ ಸಪೋರ್ಟ್ ಪಕ್ಕ ಇರುತ್ತೆ. ಮುಖ್ಯವಾಗಿ ಆಸ್ತಿ ವಿಚಾರ, ರಿಯಲ್ ಎಸ್ಟೇಟ್ ಅಥವಾ ಏನಾದರೂ ದೊಡ್ಡ ಡೀಲ್ ಮಾಡೋದಿದ್ರೆ ಇದು ಒಳ್ಳೆ ಸಮಯ. ಶುಭ ಕಾರ್ಯಗಳಿಗೂ ಉತ್ತಮವಾಗಿದೆ.
ಅದೃಷ್ಟ ಚೆನ್ನಾಗಿದೆ ಅಂದಿರಿ. ಇನ್ನು ವೃತ್ತಿ, ಕೆಲಸದ ಬಗ್ಗೆ ಕೇಳೋಕೆ ತುಂಬಾನೇ ಆಸಕ್ತಿ ಇದೆ. ದಶಮದಲ್ಲಿ ಶುಕ್ರ ಇದ್ದಾನೆ ಅಂದ್ರಲ್ಲ?
ಹೌದು, ಕೆರಿಯರ್ ದೃಷ್ಟಿಯಿಂದ ನೋಡಿದ್ರೆ ಈ ತಿಂಗಳು ತುಂಬಾನೇ ಚೆನ್ನಾಗಿರೋ ಲಕ್ಷಣ ಇದೆ. ಹತ್ತನೇ ಮನೆ ಅಂದ್ರೆ ಕರ್ಮಸ್ಥಾನದಲ್ಲಿ ಶುಕ್ರ ಜುಲೈ ಇಪ್ಪತ್ತಾರರವರೆಗೆ ಮಾಲವ್ಯ ರಾಜಯೋಗ ಉಂಟು ಮಾಡ್ತಿದ್ದಾನೆ. ಇದು ಪಂಚಮಹಾಪುರುಷ ಯೋಗಗಳಲ್ಲಿ ಒಂದು.
ಓ, ಮಾಲವ್ಯ ರಾಜಯೋಗ.
ಹಾಂಗ್, ಕರ್ಮಸ್ಥಾನದಲ್ಲಿ ಈ ಯೋಗ ಇದ್ರೆ ಕೆರಿಯರ್ಗೆ ಭಾರಿ ಪ್ಲಸ್ ಪಾಯಿಂಟ್. ಪ್ರಮೋಷನ್, ಹೊಸ ಕೆಲಸ, ಕೆಲಸದಲ್ಲಿ ಒಳ್ಳೆ ಹೆಸರು, ಸಂಬಳ ಜಾಸ್ತಿ ಆಗೋದು, ನಿಮ್ಮ ಫೀಲ್ಡ್ನಲ್ಲಿ ರೆಕಾಗ್ನಿಷನ್, ಇದೆಲ್ಲ ಸಿಗೋ ಸಾಧ್ಯತೆ ಇದೆ. ಹಾ, ವಿಶೇಷವಾಗಿ ಜುಲೈ ಹದಿನೇಳು ಹದಿನೆಂಟರೊಳಗಡೆ ಟ್ರೈ ಮಾಡಿದ್ರೆ ಸಕ್ಸಸ್ ರೇಟ್ ಜಾಸ್ತಿ.
ವಾ, ಇದು ನಿಜಕ್ಕೂ ಒಳ್ಳೆ ಸುದ್ದಿ. ಬಿಸ್ನೆಸ್ ಮಾಡೋರ್ಗೆ ಹೇಗಿದೆ?
ಬಿಸ್ನೆಸ್ ಅವರಿಗೂ ಸಾಮಾನ್ಯವಾಗಿ ಒಳ್ಳೇದಿದೆ. ಆದರೆ ಹೇಳದ್ನಲ್ಲ, ಜುಲೈ ಹದಿನಾರು ಹದಿನೇಳರ ನಂತರ ಸೂರ್ಯ ಹನ್ನೆರಡಕ್ಕೆ ಹೋಗೋದ್ರಿಂದ ಖರ್ಚುಗಳು ಸ್ವಲ್ಪ ಜಾಸ್ತಿ ಆಗ್ಬೋದು. ಅದರಿಂದ ಸ್ವಲ್ಪ ಮೆಂಟಲ್ ಪ್ರೆಷರ್ ಕೂಡ ಇರ್ಬೋದು. ಆದರೆ ದೊಡ್ಡ ನಷ್ಟ ಏನೂ ಆಗಲ್ಲ. ಒಟ್ಟಾರೆ ಲಾಭ ಇರುತ್ತೆ.
ಸರಿ, ಈ ಗ್ರಹಗಳ ಪ್ರಭಾವವನ್ನ ಬ್ಯಾಲೆನ್ಸ್ ಮಾಡೋಕೆ ಅಥವಾ ಪಾಸಿಟಿವ್ ಎನರ್ಜಿ ಜಾಸ್ತಿ ಮಾಡ್ಕೊಳ್ಳೋಕೆ ಏನಾದ್ರೂ ಸುಲಭ ಪರಿಹಾರಗಳು ಇವ್ಯಾ?
ಖಂಡಿತ ಇವೆ. ಸೂರ್ಯನ ಬಲಕ್ಕೆ ಪ್ರತಿದಿನ ಬೆಳಗ್ಗೆ ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ ಈ ಸೂರ್ಯ ಬೀಜ ಮಂತ್ರವನ್ನ ನೂರೆಂಟು ಸಾರಿ ಹೇಳೋದು ಒಳ್ಳೇದು. ಸೂರ್ಯದೇವರಿಗೆ ಅರ್ಘ್ಯ ಕೊಡೋದು ಕೂಡ ಹೆಲ್ಪ್ ಮಾಡುತ್ತೆ.
ಹಾ,
ಆಮೇಲೆ ಶನಿ ಧೈರ್ಯ ಇರೋದ್ರಿಂದ ಶನಿ ಶಾಂತಿಗಾಗಿ ಓಂ ಪ್ರಾಂ ಪ್ರೀಂ ಪ್ರೌಂ ಸ ಶನೇಶ್ವರಾಯ ನಮಃ ಈ ಶನಿ ಬೀಜ ಮಂತ್ರವನ್ನ ನೂರೆಂಟು ಸಾರಿ ಜಪಿಸ್ಬೋದು. ಇದರ ಜೊತೆಗೆ ಹನುಮಾನ್ ಚಾಲೀಸ ಓದಿದ್ರೆ ಧೈರ್ಯ, ಮನೋಬಲ ಬರುತ್ತೆ.
ತುಂಬಾ ಉಪಯುಕ್ತವಾದ ಮಾಹಿತಿ ಇದು. ಈ ವಿಶ್ಲೇಷಣೆ ಕೇಳುಗರಿಗೆ ಖಂಡಿತ ಹೆಲ್ಪ್ ಆಗುತ್ತೆ. ಬಹುಶಃ ನಿಮ್ಮ ಸ್ನೇಹಿತರು, ಕುಟುಂಬದವರು ಅಥವಾ ಬೇರೆ ಸಿಂಹರಾಶಿಯವರಿಗೂ ಇದು ಸಹಾಯ ಮಾಡಬಹುದು ಅನ್ಸಿದ್ರೆ ದಯವಿಟ್ಟು ಅವರೊಂದಿಗೆ ಹಂಚ್ಕೊಳ್ಳಿ. ಇಂತಹ ಇನ್ನೂ ಹೆಚ್ಚಿನ ಜ್ಯೋತಿಷ್ಯ ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಹೌದು, ಒಟ್ಟಾರೆಯಾಗಿ ಹೇಳೋದಾದ್ರೆ ಜುಲೈ ಟ್ವೆಂಟಿ ಟ್ವೆಂಟಿ ಫೈವ್ ಸಿಂಹರಾಶಿಯವರಿಗೆ ಆ, ಅವಕಾಶಗಳು ಮತ್ತೆ ಸವಾಲುಗಳು ಎರಡೂ ಇರೋ ತಿಂಗಳು ಇದು. ಗ್ರಹಗಳ ಪ್ರಭಾವವನ್ನು ಅರ್ಥ ಮಾಡಿಕೊಂಡು ಹೇಳಿದ ಪರಿಹಾರಗಳನ್ನ ಶ್ರದ್ಧೆಯಿಂದ ಮಾಡಿ, ಆಮೇಲೆ ಪಾಸಿಟಿವ್ ಆಗಿ ಪ್ರಯತ್ನ ಪಟ್ರೆ ಈ ತಿಂಗಳನ್ನ ಯಶಸ್ವಿಯಾಗಿ ದಾಟ್ಬೋದು. ನೆನಪಿಡಿ, ನಿಮ್ಮ ಪ್ರಯತ್ನವೇ ನಿಮ್ಮ ಭವಿಷ್ಯ.
ನಿಮ್ಮ ಎಲ್ಲಾ ಪ್ರಯತ್ನಗಳಿಗೂ ಶುಭವಾಗಲಿ. ಮುಂದಿನ ವಿಶ್ಲೇಷಣೆಯೊಂದಿಗೆ ಮತ್ತೆ ಸಿಗೋಣ.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.